Star ಕಲಾವಿದರ ಕೆಸಿಸಿ ಪಂದ್ಯ ಡಿಸೆಂಬರ್ 23ರಂದು ಶುರುವಾಗಿತ್ತು. ಈ ಪಂದ್ಯ 3 ದಿನಗಳ ಕಾಲ ಸ್ಟಾರ್ ಟೀಂಗಳ ಮಧ್ಯೆ ಹಣಾಹಣಿಯಾಗಿ ನಡೆಯಿತು. ನಿನ್ನೆ ಕಡೆಯ ದಿನದ ರೋಚಕ ಪಂದ್ಯ ವೀಕ್ಷಿಸಲು ಡಿಕೆ ಶಿವಕುಮಾರ್ ಭಾಗಿಯಾಗಿ ಕಿಚ್ಚ ಸುದೀಪ್ ಜೊತೆ ಕೆಲಕಾಲ ಸಮಯವನ್ನ ಕಳೆದಿದ್ದಾರೆ. ಕ್ರಿಕೆಟ್ ಪಂದ್ಯ ನೋಡುತ್ತಾ ಎಂಜಾಯ್ ಮಾಡಿದ್ದಾರೆ. ಇನ್ನು ನಿನ್ನೆಗೆ ಕೆಸಿಸಿ ಪಂದ್ಯಾವಳಿ ಮುಕ್ತಾಯವಾಗಿದೆ. ಅಂತಿಮ ಹಣಾಹಣಿಯಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ನೇತೃತ್ವದ ಗಂಗಾ ವಾರಿಯರ್ಸ್ ಟೀಮ್ ಈ ವರ್ಷದ ಕ್ರಿಕೆಟ್ ಕಪ್ ಅನ್ನ ಗೆದ್ದು ಬೀಗಿದೆ. ಫೈನಲ್ ಪಂದ್ಯಾವಳಿಯಲ್ಲಿ ಗಣೇಶ್ ಮತ್ತು ಶಿವರಾಜ್ ಕುಮಾರ್ ಟೀಂ ನಡುವೆ ಅಂತಿಮ ಪಂದ್ಯ ಏರ್ಪಟ್ಟಿತ್ತು. ಗಣೇಶ್ ಟೀಂ ಮುಂದೆ ಶಿವಣ್ಣ ಟೀಂ ಸೋತಿದೆ. ನಟಿ ಮಾಲಾಶ್ರೀ ಅವರು ತಮ್ಮ ಮಗಳು ಆರಾಧನಾ ಅವರ ಚೊಚ್ಚಲ ಸಿನಿಮಾ ಕಾಟೇರ ಡಿಸೆಂಬರ್ 29ರಂದು ತೆರೆಗೆ ಬರುತ್ತಿರುವುದರಿಂದ ಭಾರಿ ನಿರೀಕ್ಷೆಯೊಂದಿಗೆ ಕಾಯ್ತಿದ್ದಾರೆ. ಕಾಟೇರ ಚಿತ್ರದೊಂದಿಗೆ ಮೊದಲ ಚಿತ್ರದಲ್ಲೇ ನಟ ದರ್ಶನ್ ಜೊತೆಗೆ ನಟಿಸುತ್ತಿರುವ ಕುರಿತು ಮಾತನಾಡಿರುವ ಅವರು, ಆರಾಧನಾ ಈಗ ಮಾಲಾಶ್ರೀ ಅವರ ಮಗಳು ಎಂಬುದಕ್ಕಿಂತ ಹೆಚ್ಚಾಗಿ ಡಿಬಾಸ್ ಕ್ವೀನ್ ಎಂದು ಅಭಿಮಾನಿಗಳು ಕರೆಯುತ್ತಿದ್ದಾರೆ. ಚಿತ್ರರಂಗದಲ್ಲಿ ಅವಳ ಮುಂದೆ ಸಾಕಷ್ಟು ಸವಾಲುಗಳಿವೆ ಮತ್ತು ಇನ್ನೂ ಹೆಚ್ಚು ದೂರ ಸಾಗಬೇಕಾಗಿದೆ. ತನ್ನ ಮಗಳು ಆರಾಧನಾ ಜೊತೆ ಸೆಟ್ನಲ್ಲಿ ಇದ್ದದ್ದು ನಾನೇ ನಟನೆಗೆ ಮರಳುತ್ತಿರುವಂತೆ ಭಾಸವಾಗ್ತಿತ್ತು. ದಿನವಿಡೀ ಕುಳಿತು ನಾನು ದಣಿದಿದ್ದೇನೆ, ಆದರೆ ತಾಳ್ಮೆಯನ್ನ ಕಲಿತಿದ್ದೇನೆ. ಇದಲ್ಲದೆ ನಾನು ಆಕೆಯ ನಟನೆಯನ್ನ ನೋಡಿದಾಗ ನಾನು ಭಾವುಕಳಾಗುತ್ತೇನೆ. ಅವಳು ಹಾಡಿನ ಹೆಜ್ಜೆ ಹಾಕುವಾಗ ನಾನು ಕೂಡ ಹೆಜ್ಜೆಯನ್ನ ಹಾಕಿದ್ದೇನೆ. ಈಗ ಅವಳೊಂದಿಗೆ ನಾನು ಮತ್ತೆ ನಟಿಯಾಗುತ್ತಿದ್ದೇನೆ ಎಂದು ನಟಿ ಮಾಲಾಶ್ರೀ ಹೇಳಿಕೊಂಡಿದ್ದಾರೆ. ನಟ ನಟಿಯರು ತಮ್ಮ ಮನೆಯೊಳಗೆ ಕ್ರಿಸ್ಮಸ್ ಹಬ್ಬವನ್ನ ಆಚರಿಸಿ ಅದರ ಫೋಟೋಗಳನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಂಡಿದ್ದಾರೆ. ಇದರಲ್ಲಿ ನಟಿ ರುಕ್ಮಿಣಿ ವಸಂತ್ ಕೂಡ ಒಬ್ಬರು. ಕೈಯಲ್ಲಿ ಮೊಸರನ್ನದ ಪ್ಲೇಟ್ ಹಿಡಿದು ಕ್ರಿಸ್ಮಸ್ ಗಿಡವನ್ನ ನೋಡುತ್ತಾ ರುಕ್ಮಿಣಿ ವಸಂತ್ ಹಬ್ಬದ ಶುಭಾಶಯವನ್ನ ಹೇಳಿದ್ದಾರೆ. ಹಸಿರು ಬಣ್ಣದ ಡ್ರೆಸ್ ತೊಟ್ಟು ಬೆಳಕಿಗೆ ಸಾಂತಾ ಕ್ಲಾಸ್ ಕ್ಯಾಪ್ ಸಖತ್ ಮ್ಯಾಚ್ ಆಗಿದೆ. ಇದಕ್ಕೆ ನನ್ನಿಂದ ಮತ್ತು ನನ್ನ ತಟ್ಟೆಯ ಮೊಸರನ್ನದಿಂದ ಕ್ರಿಸ್ಮಸ್ ಶುಭಾಶಯಗಳು ಎಂದು ಶೀರ್ಷಿಕೆಯನ್ನ ಬರೆದುಕೊಂಡಿದ್ದಾರೆ. ಇದೀಗ ಈ ವಿಚಾರಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಹಲವರು ಈ ಫೋಟೋಗಳನ್ನ ಮೆಚ್ಚಿಕೊಂಡ್ರೆ ಮತ್ತೆ ಕೆಲವರು ಅವರಿಗೆ ಬುದ್ಧಿವಾದ ಹೇಳಿದ್ದಾರೆ. ದೀಪಾವಳಿ ಹಬ್ಬಕ್ಕೆ ದೀಪದ ಪೋಸ್ಟ್ ಹಾಕದವರು ಇಂದು ಕ್ರಿಸ್ಮಸ್ಗೆ ಕ್ಯಾಪ್ ಧರಿಸಿ ಪೋಸ್ಟ್ ಹಾಕಿದ್ದೀರಿ. ನಿಮ್ಮನ್ನ ಈ ರೀತಿ ಜೋಕರ್ ಹಾಗೆ ನೋಡಲು ಆಗುತ್ತಿಲ್ಲ. ನೀವು ಯಾವತ್ತಿಗೂ ರಾಣಿಯ ಹಾಗೆ ಇರಬೇಕು. ಮೊದಲು ನಮ್ಮ ಸನಾತನ ಧರ್ಮಕ್ಕೆ ಆದ್ಯತೆ ನೀಡಿ. ಗೀತಾ ಜಯಂತಿಯ ಶುಭಾಶಯಗಳು ಎಂದು ನೆಟ್ಟಿಗರೊಬ್ಬರು ಕಾಮೆಂಟ್ ಮಾಡ್ತಾರೆ. ಇನ್ನು ಅನೇಕ ನೆಗೆಟಿವ್ ಕಾಮೆಂಟ್ಗಳು ಕೂಡ ಬರ್ತಿವೆ.
ರ್ಯಾಪರ್ ಮತ್ತು ನಟ ಚಂದನ್ ಶೆಟ್ಟಿ ಹೊಸ ವರ್ಷಕ್ಕೆ ಹೊಸ ಹಾಡನ್ನ ಬಿಡುಗಡೆ ಮಾಡಿದ್ದಾರೆ. What to do ಮಾಮ ಎನ್ನುವ ಈ ಜನಪದ ಶೈಲಿಯ ಥೀಮ್ನನ್ನ ಗಾಯಕನ Youtube ಚಾನೆಲ್ನಲ್ಲಿ ಬಿಡುಗಡೆ ಮಾಡಲಾಗಿದೆ. ಈ ಹಾಡು ಕಿರಿಯ ಪ್ರೇಕ್ಷಕರನ್ನ ಗುರಿಯಾಗಿಟ್ಟುಕೊಂಡಿದ್ದು ಅವರ ಸಮಸ್ಯೆಗಳನ್ನ ಪ್ರತಿಧ್ವನಿಸುತ್ತದೆ. ಇದು ಪ್ರಾಬ್ಲಮ್ ಪ್ರಾಬ್ಲಮ್ what to do ಮಾಮ ಎಂಬ ಸಾಲಿನಿಂದ ಪ್ರಾರಂಭವಾಗುತ್ತೆ. ಚಂದನ್ ಶೆಟ್ಟಿ ಅವರೇ ಸಂಗೀತ ಸಂಯೋಜನೆ ಮತ್ತು ನಿರ್ದೇಶನವನ್ನ ಮಾಡಿದ್ದಾರೆ. ಇನ್ನು ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂದರ್ಭದಲ್ಲಿ ಬಿಡುಗಡೆಯಾಗಿರುವ ಈ ಹಾಡು ಎಲ್ಲರ ಮನಸೂರೆಗೊಳ್ಳಲಿದೆ ಎಂದು ಚಂದನ್ ವಿಶ್ವಾಸವನ್ನ ವ್ಯಕ್ತಪಡಿಸುತ್ತಾರೆ. ಹಾಡಿನಲ್ಲಿ ಚಂದನ್ ಶೆಟ್ಟಿ ಪಕ್ಕಾ ಲೋಕಲ್ ಬಾಯ್ ಆಗಿ ಕಾಣಿಸಿಕೊಂಡಿತ್ತು. ಈ ಹಾಡಿನಲ್ಲಿ ಚಂದನ್ ಶೆಟ್ಟಿರವರ ಮಾವನ ಪಾತ್ರದಲ್ಲಿ ಹಿರಿಯ ನಟ ರಂಗಾಯಣ ರಘು ಕೂಡ ಕಾಣಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಸೀಸನ್ 10 ಇನ್ನು ಕೆಲವೇ ವಾರಗಳಲ್ಲಿ ಪೂರ್ಣಗೊಳ್ಳಲಿದೆ. ಸ್ಪರ್ಧಿಗಳ ಮಧ್ಯೆ ಕಾಂಪಿಟೇಷನ್ ಜೋರಾಗಿಯೇ ನಡೀತಾ ಇದೆ. ಸುಮಾರು 80 ದಿನಗಳ ಕಾಲ ಕುಟುಂಬವನ್ನ ಬಿಟ್ಟು ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಇದೀಗ ಕುಟುಂಬದವರನ್ನ ಭೇಟಿ ಮಾಡುವ ಅವಕಾಶ ಒದಗಿಸಲಾಗಿದೆ. ಈ ವಾರ ಫ್ಯಾಮಿಲಿ ವೀಕ್ ಸ್ಪರ್ಧಿಗಳ ಅಮ್ಮಂದಿರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಕಲರ್ಸ್ Kannada ವಾಹಿನಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪ್ರೋಮೋವನ್ನ ಹಂಚಿಕೊಂಡಿದೆ. ಅದರಲ್ಲಿ ವರ್ತೂರ್ ಸಂತೋಷ್ ತಾಯಿ ಹಾಗೂ ನಮ್ರತಾ ಗೌಡ ಅವರ ತಾಯಿ ದೊಡ್ಡಮನೆ ಒಳಗೆ ಆಗಮಿಸುತ್ತಾರೆ. ಇನ್ನು ಇಡೀ ವಾರ ಭಾವನಾತ್ಮಕವಾಗಿ ಇರಲಿದ್ದು, ಡ್ರೋನ್ ಪ್ರತಾಪ್ ಅವರ ತಂದೆಯ ಆಗಮನಕ್ಕೆ ಎಲ್ಲ ವೀಕ್ಷಕರು ಕಾಯ್ತಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.